ಮಾಡಿರೋದು ಮಸ್ತ ಮಾಡಿರ್ತಾನೆ ನಮ್ಮ ಅಣ್ಣ.
ನಮ್ಮ ಅಣ್ಣ ಬರೀ ಮೇಸ್ತ್ರಿ ಅಷ್ಟೇ ಅಲ್ಲ, ಅಡಿಗೆ
ನಮ್ಮ ಅಣ್ಣನೇ ಮಾಡಿದ್ದು, ನನ್ನ ಮಗನೇ ಮಾಡಿರೋದು. ಚೆನ್ನಾಗಿದ್ಯಾ?
ಯೋ.
ಮೋಕ್ಷ, ಮಂಜು.
ಹರಿಯಲ್ಲಿ ಹರಿ ಕಾಣಿಸ್ತಿಲ್ವಲ್ಲ, ಫೋನ್ ಮಾಡೋರ್ಗೆ. ಯಾರಾದ್ರೂ ಸನ್ಮಾನ ಮಾಡಿ ಕಳ್ಸಿದ್ರೆ ಹೆಂಗೆ?
ಹ್ಞೂ, ಅದ್ ಬೇರೆ ಮಾಡ್ತಾರ ಅವನ್ಗೆ. ಏನಂತ ಒಂದು
ಮೇಡಮ್, ಮೇಡಮ್,
ಯಾರು?
ಅಂದ್ರೆ ಮದ್ವೆ ಆಗೋಯ್ತಾ?
ಅದೇ ಬಾಯ್ಸ್ ಹಾಸ್ಟೆಲ್.
ಅಯ್ಯೋ, ಈ ಹುಡುಗಿ ಯಾರು? ಅವನನ್ನ ಇವನ್ ಯಾಕೆ ಮದುವೆ ಆಗಿದ್ದಾನೆ? ನನ್ನ ಮದುವೆ ಕತೆ ಏನಾಯ್ತು? ಇವ್ರಿಗೆಲ್ಲ ಏನ್ ಪಾಡು? ಇದೆಲ್ಲ ನೀವು ನೋಡ್ಬೇಕು ಅಂದ್ರೆ ಅಕ್ಟೋಬರ್ ಆರನೇ ತಾರೀಕಿನಿಂದ ರಾತ್ರಿ ಎಂಟು ಗಂಟೆಗೆ ColorsKannada ಮುಂದೆ ನೀವೆಲ್ಲರೂ ಹಾಜರಾಗಿರ್ಬೇಕು. ಇದೇ ನಮ್ಮ ಶ್ರೀ ಗಂಧದ ಗುಡಿ. ಇದರ ಒಂದು ಸಣ್ಣ ಝಲಕ್ನ ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ.
ನಮಸ್ಕಾರ.
ನಾವಾಡುವ ನುಡಿಯೇ ಕನ್ನಡ.
ಅಕ್ಕ, ಕಲರ್ಸ್ ಕನ್ನಡದಲ್ಲಿ ಶ್ರೀ ಗಂಧದ ಗುಡಿ ಅಂತ ಹೊಸ ಕತೆ ಶುರುವಾಗ್ತಿದೆಯಲ್ಲ.
ಹ್ಞೂ, ಹೊಸ ಕಥೆ.
ಅವ್ರಿಗೆ ಖಂಡಿತ ಇಷ್ಟ ಆಗಿರುತ್ತಲ್ಲ.
ಒಳ್ಳೆ ಬಾಯ್ಸ್ ಹಾಸ್ಟೆಲ್ ತರ.
ಹೌದು ಹೌದು, ಎಲ್ರೂ ಗಂಡಸ್ರೆ. ಆದ್ರೆ ಎಲ್ಲರ ಹೆಸರುಗಳು ಮಾತ್ರ ಅಣ್ಣ ಅವರ ಫಿಲ್ಮ್ಗಳ ಹೆಸರು. ದೊಡ್ಡವನು ಮುತ್ತುರಾಜ, ತಮ್ಮಂದರಿಗೆ ತುತ್ತು ಕೊಟ್ಟು ಬೆಳೆಸಿರೋ ತಾಯಿ ಮನ್ಸಿರೋ ಹುಡ್ಗ. ಎರಡನೇ ಅವನು ಸತ್ಯ ಹರಿಶ್ಚಂದ್ರ.
ಒಂದ್ ದೊಡ್ಡ ಕಾರ್ ಡ್ರೈವರ್.
ಬಾಯಿ ಬಿಟ್ರೆ ಸುಳ್ಳು ಹೇಳ್ತಾನೆ ಅನ್ನೋದೊಂದು ಬಿಟ್ರೆ ಹುಡ್ಗ ಮಾತ್ರ.